ಸ್ನೇಹಿತರೆ, ಇವತ್ತು ಜಪವನ್ನು ಕುರಿತು ತಿಳಿಸ್ಕೊಡ್ತೀನಿ. ಭಗವಂತನ ನಾಮಸ್ಮರಣೆಯನ್ನು ಮಾಡುವುದು ಜಪ ಅಂತ ಹೇಳ್ತೇವೆ. ಈ ಜಪವನ್ನು ನಾವು ಯಾವ ರೀತಿ ಮಾಡಬೇಕು, ಶಾಸ್ತ್ರದಲ್ಲಿ ಯಾವ ರೀತಿ ಹೇಳಿದ, ಯಾವ ರೀತಿ ಮಾಡೋದ್ರಿಂದ ಪೂರ್ಣ ನಮಗೆ ಮನಃಶಾಂತಿ ದೊರೀತದ, ಅಂದುಕೊಂಡ ಫಲಗಳು ನಮಗೆ ಇಷ್ಟಾರ್ಥ ಸಿದ್ಧಿ ಆಗ್ತದ. ಅದಕ್ಕಾಗಿ ಈ ಜಪವನ್ನು ನಾವು ಯಾವ ರೀತಿ ಮಾಡಬೇಕು, ಯಾವ ಯಾವ ಜಪಗಳಲ್ಲಿ ಎಷ್ಟು ವಿಧ ಅವ, ಮತ್ತು ಅನೇಕ ವಿಧವಾಗಿ ನಾವು ಜಪಗಳನ್ನು ಮಾಡ್ತೀವಿ. ಒಂದೊಂದಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಜಪ ಅಂದರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜಕಾರೋ ಜನ್ಮ ವಿಚ್ಛೇದನ ಪಕಾರೋ ಪಾಪನಾಶಕ ತಸ್ಮಾತ್ ಜಪ ಇತತ್ ಪ್ರೋಕ್ತೋ ಜನ್ಮ ಪಾಪ ವಿನಾಶಕ. ಈ ಒಂದು ಪಾಪ ಜನ್ಮದಿಂದ ಮುಕ್ತಿಯನ್ನು ಕೊಡುವುದೇ ನಾವು ಮಾಡುವಂಥ ಭಗವಂತನ ನಾಮಸ್ಮರಣೆಯ ಜಪ. ಈ ಜಪವನ್ನು ಮಾಡೋದ್ರಿಂದ ಮನುಷ್ಯ ಪಾಪಗಳಿಂದ ಮುಕ್ತನಾಗ್ತಾನೆ. ಅಂದರೆ ಪರಮಾತ್ಮನನ್ನು ಮಂತ್ರದ ರೂಪದಲ್ಲಾಗಲಿ, ನಾಮದ ರೂಪದಲ್ಲಾಗಲಿ, ನಾವು ಮನಸ್ಸಿನಲ್ಲಿ ಆಗಲಿ, ಜೋರಾಗಿ ಆಗಲಿ ಧ್ಯಾನಿಸುವುದೇ ಜಪ ಅಂಥೇಳಿ ಕರೆಸ್ಕೊಳ್ತದೆ. ಈ ಕಲಿಯುಗದಲ್ಲಿ ನಾಮಸ್ಮರಣೆಗೊಂದೇ ಭಗವಂತ ನಮಗೆ ಒಲಿತಾನೆ ಅಂಥೇಳಿ. ಯಾಕಂದರೆ ಮೊದಲನೇ ಯುಗ ಆದಂಥ ಕೃತಯುಗದಲ್ಲಿ ಅವನನ್ನು ಒಲಿಸ್ಕೊಳ್ಬೇಕು ಅಂದರೆ ಎಷ್ಟೋ ವರ್ಷಗಳ ತಪಸ್ಸನ್ನು ಮಾಡಬೇಕಿತ್ತಂತೆ. ಅದಕ್ಕಾಗಿ ಕೃತಯುಗದಲ್ಲಿ ಧ್ಯಾನದಿಂದ, ತ್ರೇತಾಯುಗದಲ್ಲಿ ಯಜ್ಞದಿಂದ, ತ್ರೇತಾಯುಗದಲ್ಲಿ ಯಜ್ಞವನ್ನು ಮಾಡಿ ಭಗವಂತನನ್ನು ಹವಿಸ್ಸನ್ನು ಕೊಟ್ಟು ಒಲಿಸ್ಕೊಳ್ತಿದ್ರಂತೆ. ಇನ್ನು ದ್ವಾಪರ ಯುಗದಲ್ಲಿ ಭಗವಂತನನ್ನು ಅನನ್ಯ ರೀತಿಯಾಗಿ ಪೂಜೆಯನ್ನು ಮಾಡಿ ಭಗವಂತನ ಒಲಿಸ್ಕೊಳ್ತಿದ್ದು. ಆದರೆ ಈ ಕಲಿಯುಗದಲ್ಲಿ ಯಾರಿಗೂ ಪೂಜೆ ಮಾಡುವಷ್ಟು ಸಮಯವೇ ಇರುವುದಿಲ್ಲಂತ. ಭಗವಂತನ ಒಂದು ಪೂಜೆ ಆಗಲಿ, ಯಜ್ಞ, ಹೋಮ, ಇನ್ನು ತಪಸ್ ಮಾಡಲಿಕ್ಕಂತೂ ಮುಗದೇ ಹೋಯಿತು. ಅದಕ್ಕಾಗಿ ಕೇವಲ ಭಗವಂತನನ್ನು ನಾಮಸ್ಮರಣೆ ಮಾಡಿ ಆದರೂ ಇಲ್ಲಿ ನಾವು ಒಲಿಸ್ಕೊಳ್ಬೇಕು, ನಾವು ಮಾಡಿದಂಥ ಪಾಪಗಳನ್ನು ಕಳ್ಕೊಳ್ಬೇಕು ಅಂದರೆ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಕಳ್ಕೊಳ್ಬೋದು ಈ ಕಲಿಯುಗದಲ್ಲಿ. ಈ ರೀತಿಯಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡುವುದು ಜಪ ಅನಿಸ್ಕೊಂಡಾಗ ಈ ಜಪವನ್ನು ಮಾಡಲಿಕ್ಕೆ ಮೂರು ವಿಧಾನಗಳವ. ಮೊದಲನೇದಾಗಿ ವಾಚಿಕ, ಉಪಾಂಶು ಮತ್ತು ಮಾನಸಿಕ ಜಪ. ಈ ಮೂರು ಜಪಗಳಲ್ಲಿ ನಾವು ಯಾವುದನ್ನು ಆಯ್ದುಕೊಳ್ತೇವೋ ಅದೇ ರೀತಿಯಾಗಿ ಒಂದು ಸಲ ನಾವು ಸಂಕಲ್ಪವನ್ನು ಮಾಡಿ ಹಿಡಿದ ಮೇಲೆ ಅದೇ ರೀತಿಯಾಗಿ ನಾವು ಮಾಡಬೇಕು. ವಾಚಿಕ ಅಂತಂದರೆ ಬೇರೆಯವರು ಅಂದರೆ ಬಾಜು ಕುಳಿತವರಿಗೆ ಕೇಳಿಸುವಂತೆ ನಾವು ಜಪವನ್ನು ಮಾಡುವುದು. ನಮ್ಮ ಪಕ್ಕದಲ್ಲಿ ಕುಳಿತವರಾಗಿರ್ಬೋದು, ಮನೆ ಮಂದಿಗಾಗಿರ್ಬೋದು, ಕೇಳುವಂತೆ ಮಾಡುವ ಜಪಕ್ಕೆ ವಾಚಿಕ ಜಪ ಅಂತ ಹೇಳಿ ಹೇಳ್ತೇವೆ. ಎರಡನೇದ್ದು ಉಪಾಂಶು ಅಂತ ಹೇಳ್ತೇವೆ. ಉಪಾಂಶು ಅಂದರೆ ತುಟಿಗಳು ನಾವು ಈಗ ಹೇಳ್ತಾ ಇದ್ದರೂ ಸಹ ನಾ ಏನು ಹೇಳ್ತಾ ಇದ್ದೀವಿ ಅನ್ನೋದು ಇನ್ನೊಬ್ಬರಿಗೆ ಗೊತ್ತಾಗೋದಿಲ್ಲ. ತುಟಿಗಳು ಅಲ್ಗಾಡ್ತಿರ್ತದೆ, ಆದರೆ ಶಬ್ದ ಹೊರಗಡೆ ಬರುವುದಿಲ್ಲ. ಇದನ್ನು ಉಪಾಂಶು ಅಂಥೇಳಿ ಕರಿತೇವೆ. ಮುಂದಿನದು ಮಾನಸಿಕ ಜಪ. ಮಾನಸಿಕ ಜಪ ಅಂದರೆ ಮನಸ್ಸಿನಲ್ಲಿಯೇ, ಅಂದರೆ ತುಟಿ ಕಣ್ಣು ಯಾವುದನ್ನು ಅಲ್ಗಾಡಿಸಲೇ ಮನಸ್ಸಿನಲ್ಲಿಯೇ ಜಪವನ್ನು ಮಾಡೋದಕ್ಕೆ ಮಾನಸಿಕ ಜಪ ಅಂತ ಹೇಳ್ತೀವಿ. ಅಂದರೆ ಒಂದನೇದು ವಾಚಿಕ ಜಪ, ಉಪಾಂಶು ಜಪ, ಮೂರನೇದು ಮಾನಸಿಕ ಜಪ. ಇದರಲ್ಲಿ ನೀವು ಯಾವುದನ್ನು ಬೇಕಾದರೂ ಆಯ್ಕೆಯನ್ನು ಮಾಡಿಕೊಳ್ಬೇಕು. ಆದರೆ ಎಲ್ಲ ಜಪಕ್ಕೂ ಅದರದ್ದೇ ಆದಂಥ ಒಂದು ನಿಯಮಬದ್ಧತೆ ಇರ್ತದೆ. ಮೊದಲನೇದಾಗಿ ನಾವು ಮಾನಸಿಕ ಜಪವನ್ನು ಮಾಡಬೇಕು ಅಂತ ಕುಳಿತರೆ, ಮಾನಸಿಕ ಜಪ ಅಂದರೆ ಮನಸ್ಸಿನಲ್ಲಿ ಹೇಳ್ಕೊಳ್ಳೋದು, ಯಾರಿಗೂ ಕೇಳಿಸ್ಬಾರ್ದು. ಆ ರೀತಿಯಾಗಿ ನಾವು ಹೇಳ್ಕೊಳ್ಬೇಕು ಅಂದರೆ ಅದಕ್ಕೂ ಸರಿಯಾಗಿ ಒಂದು ನಿಯಮವನ್ನು ಪಾಲನೆ ಮಾಡಬೇಕಾಗ್ತದೆ. ಮಾನಸಿಕವಾಗಿ ನಾವು ಜಪವನ್ನು ಮಾಡಬೇಕು ಅಂತಂದರೆ ಅದಕ್ಕೂ ಕೂಡ ಶಾಸ್ತ್ರದಲ್ಲಿ ಹೇಳ್ತಾರೆ, ಧ್ಯಾಯೇತು ಮನಸಾ ಮಂತ್ರಂ ಜಿಮ್ಮೋಷ್ಟೌ ನ ವಿಚಾಲಯೇತ್ ನ ಕಂಪಯೇ ಶಿರೋಗ್ರೀವಾಂ ದಂತಾನೈವ ಪ್ರಕಾಶಯೇತ್ ಯಕ್ಷರಕ್ಷಃ ಪಿಶಾಚಾಶ್ಚ ಸಿದ್ಧವಿದ್ಯಾಧರಾಗಣಾಃ ಯಸ್ಮಾತ್ ಪ್ರಭಾವಂ ಗೃಹಂತಿ ತಸ್ಮಾತ್ ಗುಹ್ಯಂತು ಕಾರಯೇತ್. ಅಂದರೆ ಮನಸ್ಸಿನಲ್ಲಿ ನಾವು ಜಪವನ್ನು ಮಾಡಬೇಕಾದ್ರೆ ಮಾನಸಿಕವಾಗಿ ನಾವು ಯಾವುದನ್ನು ಯೋಚನೆಯನ್ನು ಮಾಡದೆ ಕೇವಲ ಮಂತ್ರವನ್ನು, ಮಂತ್ರಾರ್ಥವನ್ನು, ಮಂತ್ರವನ್ನು ಹೇಳ್ತಾ ಯಾವುದೊಂದು ನೀವು ಹೆಸರನ್ನು ಭಗವಂತ ನಾಮಸ್ಮರಣೆ ಮಾಡ್ತಿರ್ತಿಲ್ಲ, ಆ ನಾಮಸ್ಮರಣೆಯನ್ನು ಕೇವಲ ಭಗವಂತನ ಮೂರ್ತಿಯೇ ನಿಮ್ಮ ಮುಂದೆ ನಿಂತಿರೋ ಹಾಗೆ ನೀವು ಜಪವನ್ನು ಮಾಡಬೇಕು. ಅಲ್ಲಿ ಮಾನಸಿಕವಾಗಿ ಜಪದ ಮಾಡ್ತಾ ಇರಬೇಕಾದ್ರೆ ನಾಲಿಗೆ ತುಟಿಗಳು ಅಲ್ಲಾಡಿಸ್ಲಿಕ್ಕೆ ಹೋಗಬಾರ್ದು, ತಲೆಯನ್ನು ಕಂಪಿಸಬಾರ್ದು. ಅಂದರೆ ಹೊಳ್ಳಾಡಿಸೋದಾಗಲಿ, ಏನೋ ತ್ರಾಸಾಯ್ತಂತ ಹೇಳಿ ಅತ್ಲಾಗ ನೋಡೋದು ಇತ್ಲಾಗ ನೋಡೋದು, ಈ ರೀತಿಯಾಗಿ ಅಲ್ಲಾಡಿಸ್ಬಾರ್ದು, ಹಲ್ಲುಗಳನ್ನು ತೋರಿಸ್ಬಾರ್ದು. ಈ ರೀತಿ ನಾವು ಮಾಡಿದಾಗ ಮಾನಸಿಕ ಜಪವನ್ನು ನಿಯಮಬದ್ಧವಾಗಿ ಮಾಡಿದರೆ ಆ ಎಲ್ಲ ಪೂರ್ಣ ಫಲಗಳು ಸಿಗ್ತದೆ. ಅಕಸ್ಮಾತಾಗಿ ನಾವು ಮಾಡುವಂಥ ಜಪದಲ್ಲಿ ಏನಾದರೂ ತಪ್ಪಾದರೆ ಯಕ್ಷಸರು, ರಾಕ್ಷಸರು ಈ ರೀತಿಯಾಗಿ ನಮ್ಮ ಪೂಜೆ ಅಥವಾ ನಮ್ಮ ಒಂದು ಜಪದ ಫಲ ಅವರಿಗೆ ಹೋಗ್ತದಂತ. ಅದಕ್ಕೆ ಯಾಜ್ಞವಲ್ಕರು ಹೇಳ್ತಾರೆ, ಯಸ್ಮಾತ್ ಪ್ರಭಾವಂ ಗೃಹಂತಿ ತಸ್ಮಾತ್ ಗುಹ್ಯಂತು ಕಾರಯೇತ್ ಅಂತ ಹೇಳಿ. ಅಂದರೆ ನಾವು ಮಾಡುವಂಥ ಜಪದಲ್ಲಿ ತಪ್ಪಾದಾಗ ಈ ರೀತಿಯಾಗಿ ದುಷ್ಟಶಕ್ತಿಗಳು ಮಂತ್ರದ ಏನು ನಾವು ಮಂತ್ರ ಜಪವನ್ನು ಮಾಡಿದ್ದಿರ್ತಲ್ಲ ಅದನ್ನು ಪ್ರಭಾವವನ್ನು ಅವ್ರು ಕಸ್ಕೊಳ್ತಾರಂತೆ. ಅದಕ್ಕಾಗಿ ನಾವು ಜಪವನ್ನು ಮಾಡಬೇಕಾದ್ರೆ ಆದಷ್ಟು ಶಿಸ್ತಬದ್ಧವಾಗಿ ಈ ರೀತಿಯಾಗಿ ಮಾನಸಿಕ ಜಪವನ್ನು ಮಾಡಬೇಕು. ಇನ್ನು ಉಪಾಂಶು ಜಪವನ್ನು ಯಾವ ರೀತಿ ಮಾಡಬೇಕು ಅಂತಂದರೆ, ಉಪಾಂಶು ಅಂತಂದರೆ ತುಟಿಗಳು ಅಲ್ಗಾಡ್ತಾ ಇದ್ದರೂ ಸಹ ಶಬ್ದ ಒಂದು ಸ್ವಲ್ಪ ಹೊರಗಡೆ ಬರಬಾರ್ದು. ಯಾರಿಗೂ ನಾವು ಹೇಳಿದೊಂದು ಶಬ್ದ ಯಾರಿಗೂ ಕೇಳಿಸ್ದ ಹಾಗೆ ಇರುವುದು ಉಪಾಂಶು. ಕೇವಲ ತುಟಿಗಳು ಮಾತ್ರ ಅಲ್ಗಾಡ್ತಾ ಇರಬೇಕು, ಮಾನಸಿಕದಲ್ಲಿ ಏನೂ ಇಲ್ಲ. ಕೇವಲ ಮನಸ್ಸಿನಲ್ಲಿಯೇ ನಾವು ಶಬ್ದಗಳನ್ನು, ತುಟಿಗಳನ್ನು ಕೂಡ ಅಲ್ಗಾಡಿಸಲಾರ್ದಂತೆ ಮಾಡುವುದು ಮಾನಸಿಕ. ಕಣ್ಣನ್ನು ಮುಚ್ಚಿ ಮನಸ್ಸಿನಲ್ಲಿಯೇ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡುವುದು ಮಾನಸಿಕ ಅಂತ ಹೇಳಿದೆ ಈಗಾಗಲೇ. ಉಪಾಂಶು ಅಂದರೆ ತುಟಿಗಳನ್ನು ಅಲ್ಗಾಡಿಸ್ತಿರ್ಬೇಕು, ಕಣ್ಣಿನಿಂದ ಭಗವಂತನ ಒಂದು ಫೋಟೋ ಇಟ್ಕೊಂಡಿರ್ತಿರೋ, ಪೂಜೆಯನ್ನು ಮಾಡಿದಂಥ ಸ್ಥಳದಲ್ಲಿ ಕೂತಿರ್ತಿರೋ, ಕೇವಲ ಭಗವಂತನನ್ನು ನೋಡ್ತಾ ತುಟಿಯನ್ನು ಅಲ್ಗಾಡಿಸ್ತಾ ಮಾಡುವಂಥ ಜಪ ಅಥವಾ ಮಂತ್ರಕ್ಕೆ ಉಪಾಂಶು ಅಂತ ಹೇಳ್ತೀವಿ. ಹೊರಗಡೆ ಶಬ್ದ ಬರಬಾರ್ದು. ಇನ್ನು ವಾಚಿಕ ಅಂತಂದರೆ ಇನ್ನೊಬ್ಬರಿಗೆ ಕೇಳಿಸುವಂತೆ ಸ್ತೋತ್ರ ಪಠಣೆ ಆಗಿರ್ಬೋದು, ಜಪ ಆಗಿರ್ಬೋದು ಮಾಡುವುದಕ್ಕೆ ವಾಚಿಕ ಕ್ರಮ ಅಂತ ಹೇಳ್ತೇವೆ. ಈ ಮೂರಲ್ಲಿ ಯಾವುದು ಹೆಚ್ಚು ನಮಗೆ ಫಲವನ್ನು ತಂದುಕೊಡುವಂಥದ್ದು, ಯಾವುದು ಶ್ರೇಷ್ಠ ಅಂತಂದರೆ ವಾಚಿಕಶ್ಚ ಉಪಾಂಶುಶ್ಚ ಮಾನಸಸ್ತ್ರೀ ವಿಧಃ ಸ್ಮೃತಃ ತ್ರಯಾಣಾಂ ಜಪಯಜ್ಞಾನಾಂ ಶ್ರೇಯಾಂ ಸ್ಯಾದುತ್ತರೋತ್ತರ ಅಂಥೇಳಿ. ಅಂದರೆ ವಾಚಿಕ ಕ್ರಮಕ್ಕಿಂತ ಉಪಾಂಶು ಶ್ರೇಷ್ಠ. ಉಪಾಂಶುಕ್ಕಿಂತ ಮಾನಸಿಕ ಜಪವನ್ನು ಮಾಡ್ತೀವಲ್ಲ, ಅದು ಅತ್ಯಂತ ಉತ್ತಮ ಅಂಥೇಳಿ. ಈ ಮಾನಸಿಕ ಜಪಕ್ರಮವನ್ನು ಮಾಡಿಯೇ ರಾಕ್ಷಸರು ಭಗವಂತನನ್ನು ಅನುಗ್ರಹ ಪಡಿತಿದ್ರಂತೆ. ಅವರಿಗೆ ಅವರು ಒಂದು ಸಲ ತಪಸ್ಸಿಗೆ ಕುಳಿತುಬಿಟ್ರೆ ಸಾಕು, ಅವ್ರ ಮುಂದೆ ಬೇಕಾದ್ದಾದರೂ ಕೂಡ ಅವರು ಕಣ್ಣೆತ್ತಿಯೂ ಸಹ ನೋಡ್ತಿರ್ಲಿಲ್ಲಂತೆ. ಏನೋ ಬೆಂಕಿಯ ಮಳೆ ಆಗಿರ್ಬೋದು, ಸಾದಾ ಮಳೆ ಆಗಿರ್ಬೋದು, ಎಲ್ಲ ರೀತಿಯಿಂದಲೂ ದೇವಾನ್ ದೇವತೆಗಳು ಅವರಿಗೆ ತ್ರಾಸು ಕೊಟ್ಟರೂ ಸಹ ಅವರು ಯಾವುದನ್ನು ಲೆಕ್ಕಿಸದೆ ತಮ್ಮ ಮನಸ್ಸಿನಲ್ಲಿ ಒಂದು ಸಲ ಅದಕ್ಕೆ ಹಠ ಸಾಧನೆ ಅಂತ ಹೇಳ್ತಾರೆ. ಹಠ ಸಾಧನೆ ಅಂದರೆ ನಾವು ಭಗವಂತನ ಮುಂದೆ ಕುಳಿತರೆ ನಾನು ಅರ್ಧ ಗಂಟೆ ಜಪವನ್ನು ಮಾಡ್ತೀನಿ, ಇದನ್ನು ಮಾತ್ರ ನಾವು ತಲೆಯಲ್ಲಿ ಇಟ್ಕೊಂಡು ಯಾವುದೇ ಏನೇ ನಮ್ಮ ಪ್ರಸಂಗಗಳು ಬಂದರೂ ಕೂಡ ನಾವು ಲಕ್ಷ್ಯವನ್ನು ಕೊಡದೆ ನಮ್ಮ ಮನಸ್ಸನ್ನು ಸ್ವಚ್ಛವಾಗಿ ತೊಳ್ಕೊಳ್ಬೇಕು. ಸ್ವಚ್ಛ ಅಂದರೆ ತೊಳ್ಕೊಳ್ಳೋದು ಅಂದರೆ ನಮ್ಮ ಮನಸ್ಸಿನಲ್ಲಿ ಯಾವುದೇ ವಿಚಾರಗಳನ್ನ ಇಟ್ಕೊಳ್ಬಾರ್ದು. ಕೇವಲ ನಾನು ಈಗ ಜಪ ಮಾಡಲಿಕ್ಕೆ ಕೂಡ್ಲಿಕ್ಕತ್ತೀನಿ, ಯಾವ ಜಪವನ್ನು ನಾನು ಮಾಡ್ತಾ ಇದ್ದೇನೆ ಅಂದರೆ ನೀವು ಯಾವ ದೇವತೆಗಳ ಜಪವನ್ನು ಮಾಡಲಿಕ್ಕೆ ಕೂಡ್ತಿರೋ, ಸ್ತೋತ್ರವನ್ನು ಹೇಳಲಿಕ್ಕೆ ಕೂಡ್ತಿರೋ ಆ ದೇವತೆಗಳನ್ನು ಮನಸ್ಸಿನಲ್ಲಿ ನಿಲ್ಲಿಸ್ಕೊಳ್ಬೇಕು. ನಂತರ ಅರ್ಧ ಗಂಟೆ, 10 ನಿಮಿಷನೋ ಅರ್ಧ ಗಂಟೆನೋ ನೀವು ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ತೀರಿ ಅದನ್ನು ಹೇಳ್ಕೊಡ್ತೀನಿ ಮುಂದೆ. ಅದೇ ರೀತಿಯಾಗಿ ನಾವು ಜಪವನ್ನು ಮಾಡಲಿಕ್ಕೆ ಕುಳಿತುಕೋಬೇಕು. ಅಂದರೆ ಮಾತ್ರ ನಮಗೆ ಪೂರ್ಣ ಫಲಪ್ರಾಪ್ತಿ ಆಗ್ತದೆ.
ಇನ್ನು ಜಪಗಳ ಸಂಖ್ಯೆಯನ್ನು ನಾವು ಯಾವ ರೀತಿ ಬೆರಳಿನಲ್ಲಿ ಎಣಿಕೆಯನ್ನು ಯಾವತ್ತೂ ಮಾಡಬಾರ್ದು. ಸ್ತೋತ್ರ ಮಂತ್ರ ಜಪವನ್ನು ಮಾಡಿದಾಗ ನಾವು ಬೆರಳಿನಲ್ಲಿ ಎಣಿಸ್ಕೊಂಡು ಮಾಡ್ತೇವಲ್ಲ, ಅದು ಶ್ರೇಷ್ಠ ಅಲ್ಲ. ನಾವು ಆಯಾ ವಿಧದ ನಾವು ಯಾವ ದೇವತೆಗಳ ಆರಾಧನೆಯನ್ನು ಮಾಡ್ತೀವೋ ಅದೇ ರೀತಿಯಲ್ಲಿ ಜಪಮಣಿಗಳನ್ನು ಉಪಯೋಗಿಸಿದ್ದು ಶ್ರೇಷ್ಠ ಅಂಥೇಳಿ ಅನಿಸ್ಕೊಳ್ತದೆ. ಇನ್ನು ಶಾಸ್ತ್ರದಲ್ಲಿ ಹೇಳ್ತದೆ, ವಸ್ತ್ರೇಣಾಚ್ಛಾದ್ಯತು ಕರಂ ದಕ್ಷಿಣಂ ಯಃ ಸದಾ ಜಪೇತ್ ತಸ್ಯ ಸ್ಯಾತ್ ಸಫಲಂ ಜಾಪ್ಯಂ ತದ್ದೀನಂ ಫಲಂ ಸ್ಮೃತಂ ಅಂಥೇಳಿ. ನಾವು ಯಾವುದೇ ಜಪವನ್ನು ಮಾಡುವಾಗ ಜಪಮಣಿಯನ್ನು ಕೈಯಲ್ಲಿ ಹಿಡಿದಾಗ ಆ ಜಪದ ಆ ಮಣಿಗಳ ಮೇಲೆ ವಸ್ತ್ರವನ್ನು ಹಾಕ್ಕೊಂಡು ಮಾಡಬೇಕು ಅಂಥೇಳಿ. ಅಂದರೆ ಆ ವಸ್ತ್ರವನ್ನು ಹಾಕ್ಕೊಂಡು ಮಾಡಿದಾಗ ನಮಗೆ ಬೇಗ ಫಲ ಪ್ರಾಪ್ತಿಯಾಗ್ತದೆ. ಬಟ್ಟೆಯನ್ನು ಮುಚ್ಚಿಕೊಂಡು ಬಲಗೈಯಲ್ಲಿ ಏನು ಜಪಮಣಿ ಹಿಡ್ಕೊಂಡಿರ್ತೇವಲ್ಲ ಅದ್ರ ಮೇಲೆ ಬಟ್ಟೆಯನ್ನು ಮುಚ್ಚಿಕೊಂಡು ಜಪಿಸ್ಬೇಕು. ಅಂಥವನ ಜಪ ಬೇಗ ಸಫಲವನ್ನು ಹೊಂದುವುದು ಅಂಥೇಳಿ, ಇಲ್ದಿದ್ರೆ ವಿಫಲ ಆಗ್ತದೆ ಅಂಥೇಳಿ. ಆದಷ್ಟು ಜಪಮಣಿ ನಾವು ಜಪವನ್ನು ಮಾಡ್ತಿರ್ತೇವೆ, ಮಣಿಯನ್ನು ಸರಿಸ್ತಿರ್ತೇವಲ್ಲ, ಅದನ್ನು ಇನ್ನೊಬ್ಬರು ನೋಡಬಾರ್ದು. ಅದಕ್ಕಾಗಿ ನಾವು ಜಪವನ್ನು ಮಾಡಬೇಕಾದ್ರೆ ಬಟ್ಟೆಯನ್ನು ಆ ಒಂದು ಕೈ ಮೇಲೆ ಹಾಕ್ಕೊಂಡು ಮಾಡೋದು ಶ್ರೇಷ್ಠ ಅಂಥೇಳಿ. ಇನ್ನು ಈ ಜಪದ ವಿಷಯದಲ್ಲಿ ನಾವು ಹೆಂಗಂದರೆ ಹಂಗೆ ಮಾಡಲಿಕ್ಕೆ ಬರುವುದಿಲ್ಲ. ಜಪವನ್ನು ಮಾಡಬೇಕಾದ್ರೆ ಅದರದ್ದೇ ಆದ ನೀತಿ ನಿಯಮಗಳಿರ್ತದೆ. ಜಪವನ್ನು ಹಿಡಿಯೋದ್ರಲ್ಲಾಗಿರ್ಬೋದು, ಯಾವ ರೀತಿ ಜಪವನ್ನು ಹಿಡಿಬೇಕು, ಯಾವ ರೀತಿಯನ್ನು ಮುಂದುವರಿಸಬೇಕು, ಆಮೇಲೆ ಸಂಕಲ್ಪ ಮಾಡಿಕೊಳ್ಳಾರ್ದೆ ಮಾಡಲಿಕ್ಕೆ ಬರೋದಿಲ್ಲ. ಇದೆಲ್ಲವನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಈ ವಿಡಿಯೋ ಬಹಳಷ್ಟು ಜನರಿಗೆ ಇಷ್ಟ ಆದರೆ ಮಾತ್ರ ನಾನು ಮುಂದಿನ ವಿಡಿಯೋವನ್ನು ಮತ್ತೆ ಮುಂದುವರಿಸ್ತೀನಿ. ಖಂಡಿತವಾಗಿಯೂ ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ಜಪವನ್ನು ಯಾವ ರೀತಿ ಹಿಡಿಬೇಕು, ಯಾವ ರೀತಿ ಯಾವ್ಯಾವ ದೇವತೆಗೆ ಏನೇನು ಅನ್ನೋ ಸಂಕಲ್ಪ ಇರ್ತದೆ ಅವನ್ನೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.